ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನೋಡಿ ವೀಕ್ಷಕರೇ, ಬಹಳಷ್ಟು ಜನ ತಮ್ಮ ಮನೆಯಲ್ಲಿ ಮಾಡುವಂಥ ಈ ಸಣ್ಣ ಸಣ್ಣ ತೊಂದರೆಗಳಿಂದ, ಸಣ್ಣ ಸಣ್ಣ ಒಂದು ಒಂದು ಬೇಜವಾಬ್ದಾರಿಯಿಂದ ಮನೆಯಲ್ಲಿ ಬೇಡವಾಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿನ ತಗೊಳ್ಳುವಂಥದ್ದು, ಬೇಡವಾಗಿರ್ತಕ್ಕಂಥ ಕೆಲವು ದುಷ್ಟಶಕ್ತಿಗಳನ್ನ ಯಾರೋ ಒಂದು ಏನೋ ಒಂದು ಮಾಡಿಸಿರ್ತಾರೆ, ಅಂಥದ್ದನ್ನು ಬರಮಾಡ್ಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಾನು ಸ್ವಲ್ಪ ಜಾಸ್ತಿ ರಿಸರ್ಚ್ ಮಾಡಿರೋದ್ರಿಂದ ಕೆಲವು ಮುಖ್ಯವಾಗಿರ್ತಕ್ಕಂಥ ಅಂಶವನ್ನು ನಾನು ನೋಡ್ಕೊಂಡಿದ್ದೀನಿ. ಯಾವುದ್ಯಾವುದರಿಂದ ಈ ದುಷ್ಟಶಕ್ತಿಗಳ ಕಾಟ ಬರುತ್ತೆ, ಯಾವಾಗ ಬೇಗ ಬೇಗ ನಮಗೆ ರಿಸೀವ್ ಆಗುತ್ತೆ ಈ ಬ್ಲ್ಯಾಕ್ ಮ್ಯಾಜಿಕ್ ಇವೆಲ್ಲ. ಗುರುಗಳೇ, ನಾನು ತುಂಬ ಪೂಜೆ ಮಾಡ್ತೀನಿ ಗುರುಗಳೇ, ಆದರೂ ಮನೇಲಿ ಕಷ್ಟ, ತೊಂದರೆಗಳು, ಏನೋ ಮನೆಯಲ್ಲಿ ಒಂಥರ ಪ್ರೇತಬಾಧೆಗಳು, ಮನೆಯಲ್ಲಿ ಏನೋ ಒಂಥರದ್ದು ತೊಂದರೆಗಳು ಬರ್ತಾನೇ ಇದೆ, ಯಾಕೆ ಗುರುಗಳೇ, ಏನಿದು ಸಮಸ್ಯೆ ಅಂದಾಗ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ಯಾಕಂದರೆ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ, ಕೆಲವು ಮನೆಗಳಿಗೆ ವಿಸಿಟಿಂಗ್ ಹೋಗ್ತಾಯಿದ್ದೆ, ಹೋದಾಗ ಅಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಅಬ್ಸರ್ವ್ ಮಾಡ್ತಾಯಿದ್ದೆ. ಅಂತಹ ವಸ್ತುಗಳು ಮನೇಲಿ ಇಟ್ಕೊಂಡ್ರೆ ಬಹಳ ಅಪಾಯ, ಬಹಳ ತೊಂದರೆ. ಆದ್ದರಿಂದ ಅಂತಹ ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರಗಡೆ ಇಡಿ, ದೂರ ಇಡಿ, ಅಂಥ ವಸ್ತುಗಳನ್ನ ಉಪಯೋಗ ಮಾಡಬೇಡಿ. ಯಾವ ಯಾವ ವಸ್ತುಗಳು ಹೇಳಿದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಿಂತ ಗಡಿಯಾರ, ಶೆಲ್ಲಿಲ್ಲದೆ ನಿಂತೋಗಿರುತ್ತಲ್ಲ ಗಡಿಯಾರ, ಅಂತಹ ಗಡಿಯಾರನ ಮನೆಯಲ್ಲಿ ಹಾಕಬೇಡಿ. ಅದಕ್ಕೆ ಶೆಲ್ ಹಾಕಿ ಕರೆಕ್ಟಾಗಿ ಓಡಿದ್ರೆ ಮಾತ್ರ ಹಾಕಿ, ಕೆಟ್ಟೋಗಿದ್ರೆ ಅದನ್ನ ಬಿಸಾಕ್ಬಿಡಿ. ತುಕ್ಕು ಹಿಡಿದಿರುವ ಕತ್ತಿ ಅಥವಾ ಮಚ್ಚು, ಏನು ತುಕ್ಕು ಹಿಡಿದಿರುತ್ತೆ ಕಬ್ಬಿಣದ ಮಚ್ಚು ಅಥವಾ ಕತ್ತಿ, ಅದನ್ನು ಮನೇಲಿ ಇಟ್ಕೋಬೇಡಿ. ಪ್ರೇತಗಳನ್ನ ಆವಾಹನೆ ಮಾಡೋಕ್ಕೆ ಅದು ಒಂದು ಕಾರಣ. ತುಂಬ ಹಳೆಯದಾಗಿರ್ತಕ್ಕಂಥ ಉಪ್ಪು, ಕಲ್ಲುಪ್ಪು ಅಂತ ಹೇಳ್ತೀವಿ, ಪುಡಿ ಉಪ್ಪು ಅಂತ ಹೇಳ್ತೀವಿ, ತುಂಬ ಹಳೆಯದಾಗಿ ಕಪ್ಪು ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ, ಅಂಥ ಉಪ್ಪನ್ನು ಮನೇಲಿ ಇಡಬೇಡಿ. ಬೆಂಕಿ ಕಡ್ಡಿ ಇಲ್ಲದೆ ಇರತಕ್ಕಂಥ ಬೆಂಕಿ ಪಟ್ಟಣ, ಅಯ್ಯೋ ಕಡ್ಡಿ ಇಲ್ವಲ್ಲ ಬಿಡು ಅಂತ ಬಿಸಾಕೋದು, ಅಂತಹ ಬೆಂಕಿ ಪಟ್ಟಣದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ನೆಗೆಟಿವ್ ಎನರ್ಜಿ ಇರುತ್ತಲ್ಲಿ. ಇನ್ನು ಕೆಲವು ಈ ಮನೆಯ ಮೂಲೆಯಲ್ಲಿ ಕಟ್ಟಿರ್ತಕ್ಕಂಥ ಕೆಲವು ಜೇಡರ ಬಲೆಗಳು, ಮತ್ತು ರಾತ್ರಿ ಎಲ್ಲ ಅಡುಗೆ ಮಾಡಿ ನೀವು ಹಾಗೆ ಅದನ್ನು ಪಾತ್ರೆನ ಹಾಗೆ ಬಿಟ್ಟರೆ, ಅಥವಾ ಒದ್ದೆ ಬಟ್ಟೆಯನ್ನು ಮನೇಲಿಟ್ಟರೆ, ಬಾಗಿಲ ಮೇಲೆ ಒದ್ದೆ ಬಟ್ಟೆಯನ್ನು ಹಾಕಿದ್ರೆ, ಇದೆಲ್ಲವೂ ಕೂಡ ನೆಗೆಟಿವ್.
ಹಿರೀಕರ ಫೋಟೋವನ್ನು ದಕ್ಷಿಣದಲ್ಲೇ ಹಾಕಬೇಕಂದ್ರೆ ಹೋಗಿರೋರ್ದು ತೀರೋಗಿರೋದು ಫೋಟೋನ ದಕ್ಷಿಣ ದಿಕ್ಕಲ್ಲಿ ಹಾಕಬೇಕು. ಒಳ್ಳೊಳ್ಳೆ ದೇವರ ಫೋಟೋಗಳನ್ನ ಪೂರ್ವ ದಿಕ್ಕಲ್ಲಿ ಹಾಕಬೇಕು. ಗುರುಗಳು ಕೊಟ್ಟಿರ್ತಕ್ಕಂಥ ಯಂತ್ರಗಳು ಯಾವುದೇ ಇರಲಿ ಅದನ್ನು ಉತ್ತರ ದಿಕ್ಕಲ್ಲಿ ಹಾಕಬೇಕು. ಬಾಗಿಲ ಮೇಲ್ಗಡೆ ಯಾವುದೇ ಯಂತ್ರವನ್ನು ಹಾಕಬಾರ್ದು. ಫೋಟೋ ಬೇಕಾದರೆ ಹಾಕ್ಕೋಬೋದು, ತೆಂಗಿನಕಾಯಿ ಕಟ್ಬೋದು. ಅಲೋವೆರಾ ಅಂತ ಕಡ್ಡಿ ಸಿಗುತ್ತೆ, ಅದು ಸ್ಮಶಾನದಲ್ಲಿ ಬೆಳೆಯೋದು ಕಡ್ಡಿ. ಅದನ್ನು ನೀವು ಆಯುರ್ವೇದಕ್ಕೆ ಮಾತ್ರ ಉಪಯೋಗ ಮಾಡಬೇಕು, ಅದನ್ನು ಮನೆ ಒಳಗಡೆ ಹಾಕಬಾರ್ದು. ಇದೆಲ್ಲವೂ ಕೂಡ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕು. ಹೋಗಿದ ಹೋಗಿರೋ ತುಳಸಿ ಗಿಡನ ಇಡಬಾರ್ದು ಮನೆ ಹತ್ರ. ಇಂಥದ್ದೆಲ್ಲ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಮನೆಯನ್ನು ಶುದ್ಧಿ ಮಾಡಿಕೊಂಡು ಪೂಜೆ ಮಾಡಿದಾಗ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಪಾಸಿಟಿವ್ ಒಂದು ಎನರ್ಜಿ ಬಂದು ನಿಮ್ಮ ಜೀವನ ತುಂಬ ಅಭಿವೃದ್ಧಿ ಕಡೆ ಹೋಗುತ್ತೆ. ಈ ಥರದನ್ನೆಲ್ಲ ಇಟ್ಕೊಂಡು ನೀವು ಎಷ್ಟೇ ಪೂಜೆ ಮಾಡಿದ್ರೂ ಆ ನೆಗೆಟಿವ್ ಎನರ್ಜಿನ ಆಹ್ವಾನ ಮಾಡ್ದಂಗೆ ಆಗುತ್ತೆ ಹೊರತು ದೇವರಿಗೆ ಅದು ರೀಚ್ ಆಗಲ್ಲ. ಹಾಗಾಗಿ ಮನೆ ದೇವರ ವಿಚಾರವನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಈ ಥರ ವಸ್ತುಗಳಿಂದೆಲ್ಲ ದೂರವನ್ನು ಮಾಡಿ ಕರೆಕ್ಟಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರೆ ಜೀವನದಲ್ಲಿ ಬಹಳ ಅಭಿವೃದ್ಧಿಯನ್ನು ಹೊಂದ್ತೀರ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಮ್ಮ ಈ ಒಂದು Kannada Astro Media ನಿಮ್ಮಗಳ ಉಪಯೋಗಕ್ಕೋಸ್ಕರ ಏನೇನು ನಾವು ಅಬ್ಸರ್ವ್ ಮಾಡಿರ್ತೀವಲ್ಲ ಅಂಥ ವಿಚಾರವೆಲ್ಲ ಹೇಳಬೇಕು ಅಂತ ಈ ಒಂದು ಚಾನಲ್ ಮಾಡಿರೋದು. ಇಂತಹ ಯಾವುದೇ ವಿಚಾರ ಬಂದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋಗಳ ಮೂಲಕ ತಿಳಿಸ್ತಾ ಇರ್ತೀವಿ. ಹಾಗಾಗಿ ನಮ್ಮ ಈ ಒಂದು Kannada Astro Media ಚಾನಲನ್ನು ನೋಡ್ತಾ ಇರಿ. ಮುಂದೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ಕೊಡ್ತೀವಿ.